ಉತ್ತರಕನ್ನಡ ಜಿಲ್ಲಾ ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ನೌಕರರ ಸಂಘ ಹೊನ್ನಾವರ ವತಿಯಿಂದ ನಾಮಧಾರಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಆರ್ಥಿಕವಾಗಿ ಹಿಂದುಳಿದಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡುವ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಬುಧವಾರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕುಮಟಾದ ಖ್ಯಾತ ವೈದ್ಯ ಡಾಕ್ಟರ್ ಪ್ರಭಾಕರ್ ಎಂ ನಾಯ್ಕ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿ, ಪ್ರತಿಭೆಗಳು ಹೊರಹೊಮ್ಮಲು ಶಿಕ್ಷಕರ ಪಾತ್ರ ಬಹುಮುಖ್ಯವಾಗಿದೆ. ಆರ್ಥಿಕವಾಗಿ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಿದರೂ ಸಹ ನಿಜವಾದ ಪ್ರತಿಭಾ ಪುರಸ್ಕಾರ ಶಿಕ್ಷಕರಿಗೆ ಸಂದಬೇಕು. ಯಾವೊಬ್ಬ ವಿದ್ಯಾರ್ಥಿಗಳು ಹಣಕಾಸಿನ ಅಡಚಣೆಯಿಂದ ಶಿಕ್ಷಣ ಮೊಟಕುಗೊಳಿಸುವಂತಾಗಬಾರದು ಎಂದರು.
ಒಂದು ಪ್ರತಿಭೆ ಹೊರಹೊಮ್ಮಬೇಕಾದರೆ ಖಂಡಿತವಾಗಿಯೂ ಮುಖ್ಯ ಪಾತ್ರ ಶಿಕ್ಷಕರು. ಇವತ್ತಿಗೆ ನಾನಿಲ್ಲಿ ಈ ಸ್ಟೇಜ್ ಮೇಲೆ ನಿಲ್ಲಬೇಕಂದ್ರೆ, ಡಾಕ್ಟರ್ ಆಗಿ ನಿಲ್ಲಬೇಕು ಅಂತೇಳಿದರೆ, ನಾನು ಬಾಲವಾಡಿಯಿಂದ ಹಿಡಿದು ವೈದ್ಯಕೀಯ ಶಿಕ್ಷಣದವರೆಗೂ ಎಲ್ಲ ಕಡೆಗೂ ಶಿಕ್ಷಕರೇ, ಅಲ್ಲಿಯೂ ಶಿಕ್ಷಕರೇ, ಇಲ್ಲಿಯೂ ಶಿಕ್ಷಕರೇ. ಅದರಿಂದ ನನ್ನ ಒಂದು ಅನಿಸಿಕೆ ಅಂದರೆ, ಪ್ರತಿಭಾ ಪುರಸ್ಕಾರ ಶಿಕ್ಷಕರಿಗೆ ಮಾಡಬೇಕು. ಯಾವ ಶಾಲೆಯಲ್ಲಿ ಪ್ರತಿಭೆ ಬರ್ತಾ ಇದೆ, ಆ ಶಾಲೆಯ ಶಿಕ್ಷಕರು ಈ ಪುರಸ್ಕಾರ ಆಗುತ್ತೆ. ಆರ್ಥಿಕವಾಗಿ ನೀವು ಸ್ಟೂಡೆಂಟ್ಗೆ ಕೊಟ್ಟರು ಕೂಡ, ಆದರೆ ಶಿಕ್ಷಕರನ್ನು ನೆನೆಸ್ಕೊಳ್ಳೋದು ಇಲ್ಲಿ ಬಹಳ ಮುಖ್ಯವಾದ ವಿಷಯ. ಶಿಕ್ಷಕರು ಬರೀ ನಮಗೆ ಓದೋದಾಗಲಿ ಅಥವಾ ಮಾರ್ಕ್ಸ್ ತಗೊಳ್ಳೋದಾಗಲಿ ಅಷ್ಟೇ ಅಲ್ಲ, ಸಂಸ್ಕಾರವನ್ನು ಕೊಡ್ತಾರೆ. ಹೀಗಾಗಿ ನಾನು ಇವತ್ತಿಗೆ ಇಲ್ಲಿ ಶಿಕ್ಷಕರನ್ನು ನೆನೆಸ್ಕೊಳ್ತಾ ಇದ್ದೇನೆ ಪ್ರತಿಭಾ ಪುರಸ್ಕಾರ ವಿಚಾರದಲ್ಲಿ.
ಹೊನ್ನಾವರದ ವಾಣಿಜ್ಯ ತೆರಿಗೆ ಅಧಿಕಾರಿ ಗಣೇಶ್ ನಾಯ್ಕ್ ಮಾತನಾಡಿ, ಎಸ್ಎಸ್ಎಲ್ಸಿ, ಪಿಯುಸಿ ಹಂತದ ಸಾಧನೆಯೇ ಅಂತಿಮವಲ್ಲ. ಪ್ರತಿಭಾ ಪುರಸ್ಕಾರ ಎನ್ನುವುದು ಮುಂದಿನ ಹಂತದ ಶೈಕ್ಷಣಿಕ ಸಾಧನೆಗೆ ಹುರಿದುಂಬಿಸಲು ಪ್ರೋತ್ಸಾಹಿಸುವುದು. ಗುರು ಹಿರಿಯರ ಮಾರ್ಗದರ್ಶನ ಅವಶ್ಯ. ಪಿಯುಸಿ ನಂತರ ಭವಿಷ್ಯ ಉಜ್ವಲವಾಗುವ ಶಿಕ್ಷಣ ಪಡೆಯಿರಿ. ಅದನ್ನು ಆಯಾ ವಲಯದ ಪರಿಣಿತರಿಂದಲೇ ಮಾಹಿತಿ ಪಡೆದು ಕೋರ್ಸ್ ಆಯ್ದುಕೊಳ್ಳಿ ಎಂದು ಸಾಧಕ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಸರಿಯಾದ ದಾರಿ ಕಂಡುಕೊಡ್ಬೇಕು, ಅವರನ್ನ, ಅವ್ರು ಮಾಡಿದ ಸಾಧನೆಯನ್ನು ಪ್ರಶಂಸಿಸಬೇಕು ಅಂತ ಹೇಳಿ ಹಿರಿಯರು, ಸಮಾಜದ ಹಿರಿಯರು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರು ಒಂದು ಸಂಘವನ್ನು ಕಟ್ಟಿ ಅದಕ್ಕೆ ಸಾಕಷ್ಟು ಚಾಲೆಂಜ್ ಬರ್ತದೆ. ಹಣಕಾಸಿನ ಚಾಲೆಂಜ್ ಇರ್ಬೋದು, ಸಂಘಟನೆಯ ಚಾಲೆಂಜ್ಗಳಿರ್ಬೋದು, ಅದನ್ನೆಲ್ಲ ಫೇಸ್ ಮಾಡಿ ಒಂದು ನಿಮ್ಮನ್ನ ಒಂದು ಸಭೆಯನ್ನು ಆಚರಿಸಿ ನಿಮ್ಮನ್ನೆಲ್ಲ ಕರೆದು ಸನ್ಮಾನಿಸ್ತಾ ಇರ್ತಾರೆ. ಅವರಿಗೆ ಅದು ಸುಲಭದ ಕೆಲಸ ಅಲ್ಲ. ಸೊ ವಿದ್ಯಾರ್ಥಿಗಳಿಗೆ ಏನಿಲ್ಲ ಜವಾಬ್ದಾರಿ, ಸುಮ್ಮನೆ ಬಂದು ತಾನಾಗಿ ಏನೋ ಮಾಡಿದೆ ಅಂತ ಹೇಳೋದಕ್ಕಿಂತ ಜೊತೆಗೆ ಅವರು ಎಷ್ಟೋ ಮಾತುಗಳನ್ನು ಹೇಳ್ತಾರೆ. ನಿಮ್ಮ ವಯಸ್ಸಲ್ಲಿ ನಾವಿರ್ಬೇಕಾದ್ರೆ ನಮಗೂ ಕೂಡ ಅವ್ರು ಹೇಳೋದನ್ನ ಕೇಳಿಸ್ಕೊಳ್ಳುವಂಥ ಒಂದು ಪೇಷನ್ಸ್ ಇರಲಿಲ್ಲ. ಅಂದ್ರೆ ಯಾಕೆ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಅಂತ ಹೇಳಿ. ಬಟ್ ಆ ಹೇಳೋದನ್ನ ಕೆಲವೊಂದು ಮಾತುಗಳನ್ನು ಆ ಟೈಮಲ್ಲಿ ನಾವು ಕೇಳದಿದ್ರೆ ಆಗುವಂಥ ತುಂಬ ಲಾಸ್ಗಳನ್ನ ಫ್ಯೂಚರಲ್ಲಿ ನೆಕ್ಸ್ಟ್ 50 ವರ್ಷ ನೀವು ಆ ಒಂದು ಅರ್ಧ ಗಂಟೆ ಮಾತು ಕೇಳೋದ್ರಿಂದ ಮುಂದಾಗುವಂಥ 50 ವರ್ಷದ ಲಾಸ್ ಅನ್ನು ನೀವು ತಡೆಗಟ್ಟಬಹುದು. ಸೊ ಕೆಲವೊಂದು ನಾನು ಕಳೆದ ವರ್ಷ ಕೂಡ ಈ ನೌಕರರ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದೆ. ಅವಾಗ ಒಂದೇ ಹೇಳಿದೆ, ನಮ್ಮ ಉತ್ತರ ಕನ್ನಡದಲ್ಲಿ ಬಹಳ ಶಿಕ್ಷಣ ಒಂದು ಜಾಸ್ತಿ, ವಿದ್ಯಾಭ್ಯಾಸ ಜಾಸ್ತಿ, ಲಿಟರಸಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಬಹಳ ಹಿಂದುಳಿದ ಸಮಾಜ ಇಂದು ಶೈಕ್ಷಣಿಕವಾಗಿ ಅನೇಕ ರೀತಿಯಲ್ಲಿ ಸಾಧನೆ ಮಾಡುತ್ತಿದೆ. ಈ ಹಂತದ ಸಾಧನೆಗೆ ಹಿಗ್ಗದಿರಿ. ಮುಂದಿನ ಹಂತದ ಸಾಧನೆ ಏನು ಎನ್ನುವುದು ಜೀವನದ ಭವಿಷ್ಯ ನಿರ್ಧರಿಸುತ್ತದೆ. ಸತತ ಪರಿಶ್ರಮದಿಂದ ಯಶಸ್ಸು ಸಾಧ್ಯ. ನಮ್ಮ ತಲೆಯಲ್ಲಿ ಯಾವ ವಿಚಾರ ಇರುತ್ತದೆ, ಯಾವ ಗುರಿ ಹೊಂದಿದ್ದೇವೆ ಎನ್ನುವುದರ ಮೇಲೆ ಜೀವನ ಅವಲಂಬಿಸಿದೆ ಎಂದರು.
ಶೈಕ್ಷಣಿಕವಾಗಿ ಹಿಂದುಳಿದಂಥ ಒಂದು ಸಮುದಾಯದ ಅನೇಕ ವಿದ್ಯಾರ್ಥಿಗಳು ಇವತ್ತು ಶೈಕ್ಷಣಿಕವಾಗಿ ಬಹಳ ಉತ್ತಮವಾದಂಥ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಅಂಕಗಳನ್ನು ಗಳಿಸುವಂಥದ್ದು ಸುಲಭ, ತುಂಬ ಸುಲಭವಾಗಿ ಎಸ್ಎಸ್ಎಲ್ಸಿಯಲ್ಲಿ ಅಂಕಗಳನ್ನು ಗಳಿಸ್ತೀವಿ. ಅದೇ ವಿದ್ಯಾರ್ಥಿ ಪಿಯುಸಿಗೆ ಹೋದವಾಗ ಮುಖ್ಯವಾಗಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಂಡ್ರೆ ಆಗ ಅಲ್ಲಿ ನಾವು ಹಿಂದೆ ಬೀಳುವುದನ್ನು ನೋಡ್ತೀವಿ. ಬಹಳಷ್ಟು ಮಕ್ಕಳನ್ನು ನಾನು ಗಮನಿಸಿದ್ದೀನಿ. ಎಸ್ಎಸ್ಎಲ್ಸಿಯಲ್ಲಿ 95, 98, 99 ಎಲ್ಲ ಮಾಡಿ ಪಿಯುಸಿಗೆ ಹೋದ್ಮೇಲೆ ಅಲ್ಲಿ 80ಕ್ಕಿಂತ ಹಿಂದೆನೇ ಉಳಿತಾರೆ. ಆಮೇಲೆ ಸಿಇಟಿಗೆ ಸಿಇಟಿ ರ್ಯಾಂಕ್ ನೋಡಿದವಾಗ 60,000, 70,000, 80,000 ರ್ಯಾಂಕ್ಗಳನ್ನು ನಾವು ನೋಡ್ತೀವಿ.
ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡಾ 90ಕ್ಕಿಂತ ಹೆಚ್ಚು ಅಂಕ ಪಡೆದ ನಾಮಧಾರಿ ಸಮಾಜದ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ ನೀಡಿ ಗೌರವಿಸಲಾಯಿತು ಹಾಗೂ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಮಕ್ಕಳಿಗೆ ಸಹಾಯಧನ ನೀಡಲಾಯಿತು. ಸಾಧನೆ ಮಾಡಿದ ಸಮಾಜದ ಸರ್ಕಾರಿ ನೌಕರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕಾ ನಾಮಧಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸುದೀಶ್ ನಾಯ್ಕ್ ಮಾತನಾಡಿ, ಸಮಾಜದ ಸಾಧಕರ ಸಾಧನೆ ಅವಲೋಕಿಸಿದರೆ ಇತರೆ ಸಮಾಜದ ಸಾಧಕರಿಗೆ ಮಾದರಿಯಾಗುತ್ತದೆ. ಕಾರ್ಯಕ್ರಮಕ್ಕೆ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸಿದರು.
ಹೆಚ್ಚು ವಿದ್ಯಾರ್ಥಿಗಳು ನಮಗೆ ಬರಲಿದ್ದಾರೆ. ಅದರ ಜೊತೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಶೇಕಡ 32, ಸುಮಾರು 32ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಶೇಕಡ 90ಕ್ಕಿಂತ ಹೆಚ್ಚು ಅಂಕವನ್ನು ಗಳಿಸಿದ್ದಾರೆ. ಇವೆಲ್ಲವುಗಳನ್ನು ಗಮನಿಸಿದಾಗ ನಾವು ಶೈಕ್ಷಣಿಕವಾಗಿ ನಮ್ಮ ಸಮಾಜ ಇನ್ನಿತರ ಸಮಾಜಕ್ಕೆ ಮಾದರಿಯಾಗುವ ರೀತಿಯಲ್ಲಿ, ಪ್ರತಿಸ್ಪರ್ಧಿ ಅಂತ ಹೇಳ್ತಾ ಇಲ್ಲ, ಇನ್ನಿತರ ಸಮಾಜಕ್ಕೆ ಮಾದರಿಯಾಗುವ ರೀತಿಯಲ್ಲಿ ನಿಂತಿದೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆ ದಿಸೆಯಲ್ಲಿ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಅವರನ್ನ ಕಲಿಸಿದಂತಹ ಅವರ ಗುರುಗಳಿಗೆ ಮತ್ತು ಅವರಿಗೆ ಸಹಾಯವನ್ನು, ಮಾರ್ಗದರ್ಶನವನ್ನು ಮತ್ತು ಪ್ರೋತ್ಸಾಹವನ್ನು ಮಾಡಿದಂತಹ ಎಲ್ಲ ಪಾಲಕರುಗಳಿಗೆ ನಮ್ಮ ನಾಮಧಾರಿ ನೌಕರರ ಸಂಘದ ವತಿಯಿಂದ ತುಂಬು ಹೃದಯದ ಅಭಿವಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ನಾವು ಈರುವರನ್ನ ಸನ್ಮಾನಿಸಿದ್ದೇವೆ, ಶ್ರೀಯುತ ರಾಜಕುಮಾರ ಟಿ ನಾಯಕರವರನ್ನ ಮತ್ತು ಶ್ರೀಯುತ ಪ್ರಕಾಶ್ ನಾಯಕರವರನ್ನ.
ವೇದಿಕೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ರಾಜ್ಕುಮಾರ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಎಂಎಸ್ ನಾಯ್ಕ್, ಜಿಎಚ್ ನಾಯ್ಕ್, ಪ್ರಭಾಕರ್ ನಾಯ್ಕ್, ಸತೀಶ್ ನಾಯ್ಕ್, ಕಿಶೋರ್ ನಾಯ್ಕ್, ಶಾಂತಾರಾಮ್ ನಾಯ್ಕ್ ಉಪಸ್ಥಿತರಿದ್ದರು. ಸಾಧಕ ವಿದ್ಯಾರ್ಥಿಗಳ ಪಾಲಕ ಪೋಷಕರು ಹಾಜರಿದ್ದರು.